ಬಗ್ಗೆ ಏನು ಅನ್ಸುತ್ತೆ ನಿಮಗೆ?
ಸರ್, ಇವಾಗ ತಾನೇ ನೋಡಿದೆ Su from so, ಚೆನ್ನಾಗಿತ್ತು. ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂರನೇ ವಾರ ಅನಿಸುತ್ತೆ, ಹೌಸ್ಫುಲ್ ಆಗಿದೆ. ಒಳ್ಳೆ ಮೂವಿ ಸರ್, ಒಳ್ಳೆ ಕಲೆಕ್ಷನ್ ಮೂವಿ ಅಂತಲೇ ಹೇಳ್ಬೋದು. ಮಿನಿಮಮ್ ಅಂದರೆ ಈ ಮೂವಿಗೆ 9.5 ಇರ್ಬೋದು ಸರ್ ರೇಟಿಂಗು. ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ ಮತ್ತು ಒಳ್ಳೆ ಅದರಲ್ಲಿ ಪ್ರತಿಯೊಬ್ಬರು ಸಹ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಯಾವ ಫಿಲಮ್ ಹೇಳು ಗುರು?
ರವಿ ಅಣ್ಣಂತೂ ಸೂಪರ್ ಆ್ಯಕ್ಟ್ ಮಾಡಿದ್ದಾರೆ ಸರ್.
ಯಾವ ಫಿಲಮ್ ಹೇಳಿ, ಕನ್ನಡನಾ?
ಮತ್ತು ಕಾಂತಾರ ಮೂವಿಯಲ್ಲಿರೋಂಥ ಆಲ್ಮೋಸ್ಟ್ ಕಾಮಿಡಿ ಆ್ಯಕ್ಟ್ರುಗಳೇ ಇದರಲ್ಲಿ ಬಳಸಿದ್ದಾರೆ.
Su from so ಸೂಪರ್ ಆಗಿದೆ ಫಿಲಮ್, ಸೂಪರ್ ಆಗಿದೆ. ಸ್ಟಾರ್ಟಿಂಗಿಂದ ಎಂಡಿಂಗ್ ಗಂಟ ನೆಕ್ಕು ನೆಕ್ಕು ಹೊಟ್ಟೆ ನೋವು ಬರಬೇಕು. ಫಿಲಮ್ ಸೂಪರ್ ಆಗಿದೆ ನೋಡಿ. 4 ವಾರ ಆದರೂ ಹೌಸ್ಫುಲ್ ಆದರೆ ದೊಡ್ಡ ಫಿಲಮು. ಈ ದೊಡ್ಡ ದೊಡ್ಡ ಹೀರೋಗಳು ನಾನು ಈ ಥಿಯೇಟ್ರಲ್ಲಿ ನೋಡಿದ್ದೀನಿ, ಯಾವುದು ಹೌಸ್ಫುಲ್ ಆಗಿಲ್ಲ.
Okay
ನಿಜ ಸರ್, ಅವರು ಹೇಳ್ಬೇಕಂದ್ರೆ ಸೋಲೋ ಸ್ಟಾರ್ ಅಂತಲೇ ಹೇಳ್ಬೋದು ರಾಜ್ ಬಿ ಶೆಟ್ಟಿ ಅವರು.
ಹಾಂ ಹಾಂ, ನಿಜವಾಗ್ಲು.
ಒಳ್ಳೆ ಮೂವಿ ಮಾಡಿದ್ದಾರೆ.
ಯಾಕಂದರೆ ಯಾವುದು ಹೌಸ್ಫುಲ್ ಆಗಿಲ್ಲ.
ಹಾಂ.
ನಾನು ಇಲ್ಲಿ ಗಂಟ ಎಲ್ಲ ನೋಡಿದ್ದೀನಿ.
ಹಾಂ, ಇದೇ 4ನೇ ವಾರನು ಭಾನುವಾರ ಆದ್ರೂ ಹೌಸ್ಫುಲ್ ಆಗಿದೆ. ಇದು ಕನ್ನಡದಲ್ಲಿ number 1 Su from So, super hit show.
okay, thank you sir.
Okay sir.